ಅಂತ ಸ್ವಲ್ಪ ಮಾಹಿತಿ ಕೊಡು.
ನಾನು ಗೋವಿನ ಉತ್ಪನ್ನಗಳನ್ನು ಬಳಸ್ಕೊಂಡು ಕೆಲವೊಂದು ಗಿಡಮೂಲಿಕೆಗಳನ್ನು ಬಳಸ್ಕೊಂಡ್ರಿ ಗುರುಜಿ.
ಹ್ಮ್
ಕೆಲವೊಂದು ಮುಖ್ಯವಾಗಿ ನಾನು ಪೈಲ್ಸ್ ಆದ್ರೆ, ಸ್ಟೋನ್ ಆದ್ರೆ, ಗರ್ಭಕೋಶದ ರಿಲೇಟೆಡ್.
ಏನು ಗರ್ಭಕೋಶ ಸಮಸ್ಯೆಗಳು ಯಾವ್ಯಾವ ಸಮ
ಗರ್ಭಕೋಶದ ಸಮಸ್ಯೆ ಅಂತ ಬಂದರೆ ಅದು ಮಕ್ಕಳಾಗದೇ ಇರೋರು, ಫೈಬ್ರಾಯ್ಡ್ಸು, ಕೆಲವೊಂದು ಇರ್ರೆಗ್ಯುಲರ್ ಪೀರಿಯಡು, ಈಗ ಇಪ್ಪತ್ತೈದು ಮೂವತ್ತು ವರ್ಷ ಆದ್ರೆ ಋತುಮತಿ ಆಗಿರಲ್ಲ, ಆ ಥರ ಇದ್ದವ್ರಿಗೂ ನಾನು ಟ್ರೀಟ್ಮೆಂಟ್ ಕೊಟ್ಟು ಆರಾಮ ಮಾಡಿದ್ದೀನಿ ರೀ.
ಹ್ಮ್ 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 ಹ್ಮ್
ನಾನು ಗಂಡು ಮಕ್ಕಳಲ್ಲಿ ಸಮಸ್ಯೆ ಇರ್ತದಲ್ಲ, ನರದೌರ್ಬಲ್ಯ ಸಮಸ್ಯೆ, ಅಂಥವಕ್ಕೂ ಕೂಡ ನಾನು ಟ್ರೀಟ್ಮೆಂಟ್ ಕೊಟ್ಟು ವಾಸಿ ಮಾಡಿದ್ದೀನಿ ರೀ ಅದನ್ನು.
ಆರಾಮ ಉತ್ಪನ್ನ ಹ್ಮ್ ಅಂದ್ರೆ ಸಾಕಷ್ಟು ಗೋ ಉತ್ಪನ್ನಗಳನ್ನ ಬಳಸ್ಕೊಂಡು ಜೈ ಶ್ರೀ ಗುರುದೇವಮ್ಮ, ವಿಶೇಷವಾಗಿ ತಮ್ಮ ಹತ್ರ ಗೋತ್ಪನ್ನಗಳನ್ನ ಮಾಡ್ತೀರಿ ಅನ್ನೋದನ್ನ ನಾವು ನೋಡಿದ್ವಿ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಗೋ ಆಧಾರಿತ ಚಿಕಿತ್ಸೆ ಅನ್ನೋದರಲ್ಲಿ ಕೆಲವೊಂದು ಕಾಯಿಲೆಗಳಿಗೆ ಉಪಚಾರ ಮಾಡ್ತೀರಿ ಅಂತ ಕೂಡ ನಮ್ಮ ಗಮನಕ್ಕೆ ಬಂತು.
ಹ್ಞೂ ಹ್ಞೂ
ಯಾವ್ಯಾವ ಕಾಯಿಲೆಗಳಿಗೆ ತಾವು ಉಪಚಾರ ಮಾಡ್ತೀರಿ ಅಂತ ಸ್ವಲ್ಪ ಮಾಹಿತಿ ಕೊಡು.
ನಾನು ಗೋವಿನ ಉತ್ಪನ್ನಗಳನ್ನು ಬಳಸ್ಕೊಂಡು ಕೆಲವೊಂದು ಗಿಡಮೂಲಿಕೆಗಳನ್ನು ಬಳಸ್ಕೊಂಡ್ರಿ ಗುರುಜಿ.
ಹ್ಮ್
ಕೆಲವೊಂದು ಮುಖ್ಯವಾಗಿ ನಾನು ಪೈಲ್ಸ್ ಆದ್ರೆ, ಸ್ಟೋನ್ ಆದ್ರೆ, ಗರ್ಭಕೋಶದ ರಿಲೇಟೆಡ್ ಅಪ್ ಟು cancer ಗಂಟ ಕೆಲವೊಂದು ಔಷಧಿಗಳನ್ನು ಪ್ರಿಪ್ರೇಷನ್ ಮಾಡಿ ನಾನು ಉಪಚಾರ ಮಾಡ್ಕೋತಾ ಬಂದಿದ್ದೇನೆ ರೀ. ಅದ್ರಲ್ಲಿ ತುಂಬ ರಿಸಲ್ಟ್ ಬಂದು ಗರ್ಭಕೋಶದ ರಿಲೇಟೆಡು, ಪೈಲ್ಸು, ಸ್ಟೋನು ಇವಂತೂ ಕನ್ಫರ್ಮ್ ಆಗಿ ನಾನು ಉಪಚಾರ ಚೆನ್ನಾಗಿ ಮಾಡ್ತೀನಿ ರೀ ಗುರುಜಿ.
ಹಾ, ಈಗ ನೀವು ಹೇಳಿದ್ರಿ ಉಪಚಾರ ಅಂತ ಬಂದಾಗ ಎಲ್ಲರೂ ಅಲ್ಲಿ ಒಂದು ಪ್ರಶ್ನೆ ಬರ್ತದೆ, ಉಪಚಾರ ತಗೊಳ್ಬೇಕಾದ್ರೆ ಖರ್ಚೆಷ್ಟು?
ಹಾಂ ಹಾಂ
ಈಗ ಯಾಕಂದ್ರೆ ಯಾವುದೇ ಔಷಧಿ ತಗೊಳ್ಬೇಕಾದ್ರೆ ಒಂದು ಪ್ರಶ್ನೆ ಬರ್ತದೆ.
ಹಾಂ ಹಾಂ ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ನಿಮ್ಮಲ್ಲಿ ಕಿಡ್ನಿ ಸ್ಟೋನಿಗೆ ಅಂತ ಹೇಳಿ ಎಷ್ಟು ಚಾರ್ಜ್ ಬರ್ಬೋದು ಅಥವಾ ಎಷ್ಟು ಕ
ನಾನು ಒಂದು ಇಪ್ಪತ್ತೊಂದು ದಿನದ ಔಷಧಿ ಕೊಡ್ತೀನಿ ರೀ. ನಾನು ಕಿಡ್ನಿ ಸ್ಟೋನ್ ಅಂತ ಬಂದರೆ ಇಪ್ಪತ್ತೊಂದು ದಿನದ ಔಷಧಿಗೆ ಸಾವಿರದ ಎಂಟುನೂರು ರೂಪಾಯಿ ಇಲಾಜ್ ಮಾಡ್ತೇನೆ ರೀ, ಅದಕ್ಕೆ ಚಾರ್ಜ್ ಮಾಡ್ತೀನಿ.
ಹಾ ತಗೊಳ್ತೀರಿ? ಅದು ಎಷ್ಟು ತಿಂಗಳು ತಗೊಳ್ಬೇಕಾಗ್ತದೆ ಅವರು?
ಅದು ಅವ್ರಿಗೆ ಮಿನಿಮಮ್ ಒಂದು ಟೆನ್ ಪಾಯಿಂಟ್ ಐದು ಪಾಯಿಂಟ್ ಎಮ್ ಎಮ್ ಇತ್ತು ಅಂದರೆ ಒಂದು ಕೋರ್ಸಲ್ಲೇ ಕ್ಲಿಯರ್ ಆಗ್ತದೆ. ಒಂದು ಸ್ವಲ್ಪ ಹೆಚ್ಚಿಗೆ ಇತ್ತಂದ್ರೆ ಒಂದು ಸ್ವಲ್ಪ ಇನ್ನೊಂದು ಕೋರ್ಸ್ ಮಾಡ್ಕೋಬೇಕಾಗ್ತದೆ ಅಷ್ಟೇ.
ಜಾಸ್ತಿ ಅಂದ್ರೆ ಒಂದೆರಡು ತಿಂಗಳಲ್ಲಿ ವಾಸಿ ಆಗುವಂಥದ್ದು.
ಹಾಂ, ಎರಡು ತಿಂಗಳಲ್ಲಿ ರಿಕವರ್ ಆಗ್ತದೆ ರೀ. ಹ್ಞೂ ಹ್ಞೂ ಗರ್ಭಕೋಶದ ಸಮಸ್ಯೆ ಅಂತ ಬಂದರೆ ಅದು ಮಕ್ಕಳಾಗದೇ ಇರೋರು, ಫೈಬ್ರಾಯ್ಡ್ಸು, ಕೆಲವೊಂದು ಇರ್ರೆಗ್ಯುಲರ್ ಪೀರಿಯಡು, ಈಗ ಇಪ್ಪತ್ತೈದು ಮೂವತ್ತು ವರ್ಷ ಆದ್ರೆ ಋತುಮತಿ ಆಗಿರಲ್ಲ, ಆ ಥರ ಇದ್ದವ್ರಿಗೂ ನಾನು ಟ್ರೀಟ್ಮೆಂಟ್ ಕೊಟ್ಟು ಆರಾಮ ಮಾಡಿದ್ದೀನಿ ರೀ ನಾನು.
ಅದ್ರ ಜೊತೆಗೆ ಗರ್ಭಕೋಶದ ಸಮಸ್ಯೆ ಅಂದ್ರೆ ಏನು? ಗರ್ಭಕೋಶ ಸಮಸ್ಯೆಗಳು ಯಾವ್ಯಾವ ಸಮ ಹ್ಮ್ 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 ಆರಾಮ್ ಮಾಡಿದ್ದೀರಿ, ಸರಿ.
ಹಾಂ ರೀ.
ಮತ್ತೆ ಇದೇ ಇದೇ ರೀತಿ ಗೋ ಆಧಾರಿತ ಉತ್ಪನ್ನಗಳನ್ನು ಬಳಸ್ಕೊಂಡು ಕಾಯಿಲೆಗಳಿಗೆ ಉಪಚಾರ ಮಾಡ್ತಾ ಜನರಿಗೆ ಅನುಕೂಲ ಆಗುವಂಥ ದೃಷ್ಟಿಯಲ್ಲಿ ಬಹಳ ಉತ್ಪನ್ನ
ಹ್ಞೂ ಹ್ಞೂ ಎಷ್ಟೋ ಜನರು ಇವಾಗ ಮಕ್ಕಳಾಗದೆ ಇರೋ ಗಂಡು ಮಕ್ಕಳಲ್ಲಿ ಸಮಸ್ಯೆ ಇರ್ತದಲ್ಲ, ನರದೌರ್ಬಲ್ಯ ಸಮಸ್ಯೆ, ಅಂಥವಕ್ಕೂ ಕೂಡ ನಾನು ಟ್ರೀಟ್ಮೆಂಟ್ ಕೊಟ್ಟು ವಾಸಿ ಮಾಡಿದ್ದೀನಿ ರೀ ಅದನ್ನು.
ಹ್ಮ್ ಅಂದ್ರೆ ಸಾಕಷ್ಟು ಗೋ ಉತ್ಪನ್ನಗಳನ್ನು ಬಳಸ್ಕೊಂಡು ಸಾಕಷ್ಟು ಕಾಯಿಲೆಗಳಿಗೆ ಉಪಚಾರವನ್ನು ಮಾಡ್ತಾ ಒಂದು ಗೋ ಆಧಾರಿತ ಕೃಷಿಯನ್ನ ನೋಡಿದ್ವಿ.
ಹ್ಞೂ ಹ್ಞೂ.
ಗೋ ಆಧಾರಿತ ಚಿಕಿತ್ಸೆಯನ್ನ ಪದ್ಧತಿಯನ್ನು ಇಟ್ಕೊಂಡು ಮಾಡ್ತಾ ಇರೋದು ಬಹಳ ಸಂತೋಷದ ವಿಷಯ. ಇದರ ಸದುಪಯೋಗ ತಾವೆಲ್ಲರೂ ಪಡ್ಕೊಳ್ರಿ. ಯಾಕಂದ್ರೆ ನಾವು ಹೊತ್ತಿ ಹೊತ್ತಿ ಹೇಳುವಂಥದ್ದು ಏನಂದ್ರೆ, ಗೋಗಳು ಸಾಕ್ಲಿಕ್ಕಾಗ್ಲಿಲ್ಲ ಅಂದ್ರೆ ಗೋ ಸಾಕುವವ್ರ ಜೊತೆಗಾದ್ರೂ ನಿಲ್ರಿ ಅಂತ ಹೇಳ್ತಾ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇವೆ.